ಮಲೆ ಮಹದೇಶ್ವರ ಬೆಟ್ಟದಲ್ಲಿ 5 ಹುಲಿಗಳ ಸಾವು ಪ್ರಕರಣ. ಹಸುವಿಗೆ ಹಾಕಿದ್ದ ವಿಷ ತಿಂದು ವ್ಯಾಘ್ರಗಳು ಬಲಿ. ಪ್ರಕರಣ ಸಂಬಂಧ ಅರಣ್ಯ ಇಲಾಖೆಯಿಂದ ಐವರ ವಿಚಾರಣೆ. ಮಾದಪ್ಪನ ವಾಹನ ಹುಲಿಗಳ ಸಾವಿಗೆ ಮೇಜರ್ ಟ್ವಿಸ್ಟ್. ಹಸು ಸಾಕುವರಿಂದಲೇ ವಿಷ ಇಟ್ಟಿರುವ ಶಂಕೆ. ಹನೂರು ಭಾಗದಲ್ಲಿ ಆಕ್ಟಿವ್ ಆಗಿದೆ ತಮಿಳುನಾಡಿನ ಹಸು ಸಾಕಾಣಿಕೆ ಟೀಂ. 1940ರ ಬಳಿಕ ಮೊದಲ ಬಾರಿಗೆ ಜೂನ್ ತಿಂಗಳಲ್ಲೇ krs ಡ್ಯಾಂ ಭರ್ತಿ. ಕಾವೇರಿ ಮಾತೆಗೆ ಬಾಗಿನ ಅರ್ಪಣೆಗೆ ಮುಹೂರ್ತ ಫಿಕ್ಸ್. ಸೋಮವಾರ ಬಾಗಿನ ಅರ್ಪಿಸಲಿದ್ದಾರೆ ಸಿಎಂ, ಡಿಸಿಎಂ. ಬೆಳಗಾವಿ ಅಡವಿಸಿದ್ದೇಶ್ವರ ಸ್ವಾಮೀಜಿ ಪಲ್ಲಂಗ ಕೇಸ್. ಅಡವಿಸಿದ್ದೇಶ್ವರ ಸ್ವಾಮೀಜಿಗೆ ಪೊಲೀಸರಿಂದ ಕ್ಲೀನ್ ಚಿಟ್. ಕುಡಿದು ಗಲಾಟೆ ಮಾಡಿದ್ದೇ ಕಾರಣ ಎಂದ ಬಾಲಚಂದ್ರ ಜಾರಕಿಹೊಳಿ. ಇಂದು ನಾಡಪ್ರಭು ಕೆಂಪೇಗೌಡ ಜಯಂತ್ಯೋತ್ಸವ. ಏರ್ಪೋರ್ಟ್ ಬಳಿಯ 108 ಅಡಿ ಎತ್ತರದ ಪ್ರತಿಮೆಗೆ ಪುಷ್ಪಾರ್ಚನೆ. ನಿರ್ಮಲಾನಂದ ಸ್ವಾಮೀಜಿ, ಡಿಸಿಎಂ ಡಿಕೆಯಿಂದ ನಮನ. ಜೈಲಟ್ಟು ಸೆಟ್ನಲ್ಲಿ ದೊಡ್ಮನೆ ಹೆಣ್ಮಕ್ಳು. ರಜನಿಕಾಂತ್ ಭೇಟಿಯಾದ ಧನ್ಯತಾ ಪೂರ್ಣಿಮಾ ರಾಮ್ಕುಮಾರ್. ತಲೈವ ಜೊತೆ ಅಣ್ಣವರ ಮೊಮ್ಮಗಳು ಫೋಟೋಗೆ ಫೋಸ್. ಕೊಡಗು ಜಿಲ್ಲೆಯಲ್ಲಿ ಬಿಟ್ಟು ಬಿಡದೆ ಸುರಿಯುತ್ತಿರೋ ಮಳೆರಾಯ. ನಪೋಕ್ಲು ಚರಿಯಪರಂಬು ರಸ್ತೆ ಜಲಾವೃತ. ತೆಪ್ಪದಲ್ಲಿ ತವರು ಮನೆಗೆ ಮದುಮಗಳ ಸವಾರಿ. ಪುರಿಯಲ್ಲಿ ವಿಶ್ವವಿಖ್ಯಾತ ಜಗನ್ನಾಥ ರಥಯಾತ್ರೆ ಸಂಭ್ರಮ. ದೇಶ ವಿದೇಶಗಳಿಂದ ಲಕ್ಷಾಂತರ ಭಕ್ತರು ಭಾಗಿ. ರಥೋತ್ಸವ ಕಣ್ತುಂಬಿಕೊಂಡ ಭಕ್ತಗಣ.